ಚನ್ನಪ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಹಳ್ಳಿ ಎಲ್ಲೋ ಯಾವ್ದೋ ಆರು ಬೆಟ್ಟ ಹತ್ತಿ ಆರು ಸಮುದ್ರ ಇಳಿದ್ರೆ ಸಿಗಲ್ಲ. ಬೆಂಗಳೂರು ಮೈಸೂರು ರೋಡ್ ಇದೆಯಲ್ಲ, ಬೆಂಗಳೂರು ಮೈಸೂರು ರೋಡಿನ ಹೈವೇಗೆ ಅಂಟಿಕೊಂಡಿರ್ತಕ್ಕಂಥ ದೇವರಹೊಸಹಳ್ಳಿ, ಇತಿಹಾಸ ಪ್ರಸಿದ್ಧವಾದಂತಹ ಚಿಂತನೆ ಇಟ್ಟಿರ್ತಕ್ಕಂಥ ದೇವರ ಹೊಸಹಳ್ಳಿ ಮತ್ತು ರಾಮನಗರ ಜಿಲ್ಲೆಯ ಮೂರು ಜನ ಮುಖ್ಯಮಂತ್ರಿಗಳನ್ನ ಕೊಟ್ಟಂತ ರಾಮನಗರ ಅನಿಸ್ತಾ ಇದೆ. ಚನ್ನಪಟ್ಟಣದ ಬೊಂಬೆ ಇದೆಯಲ್ಲ, ಬೊಂಬೆ, ಚನ್ನಪಟ್ಟಣದ ಬೊಂಬೆಯನ್ನ ಅಮೆರಿಕದ ಒಬಾಮ ತಕೊಂಡೋಗಿ ಜಾಗ ಕೊಟ್ಟಿದ್ದಾನಲ್ಲಿ. ಏ ಚನ್ನಪಟ್ಟಣದ ಬೊಂಬೆ ಚೆನ್ನಾಗಿದೆ, ಇದನ್ನ ನಮ್ಮನೇಲಿ ಇಟ್ಕೋತೀನಿ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ ಒಬಾಮ ಚನ್ನಪಟ್ಟಣದ ಬೊಂಬೆಗೆ ಜಾಗ ಕೊಟ್ಟಿದ್ದಾರೆ. ದೇವರಸಳ್ಳಿ ಹೊಲೇರು ಎಸ್ ಸಿ ಎಸ್ ಟಿ ಸತ್ತೋದ್ರೆ ಇಷ್ಟಾಗ್ಲ ಜಾಗ ಇಲ್ವಲ್ಲಪ್ಪ. ಇಲ್ಲಿ ಗೆದ್ದಂತ ವ್ಯಕ್ತಿ ಮುಖ್ಯಮಂತ್ರಿನೂ ಆಗಿದ್ದಾರೆ. ನಾನು ನಮ್ಮ ತಾಯಂದಿರ ಪರವಾಗಿ ಒಂದು ಮಾತು ಕೇಳ್ತೀನಿ. ಎಲ್ಲ ನನ್ನ ತಾಯಂದಿರು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಅವ್ರ ಪರವಾಗಿ ಒಂದು ಮಾತು ಹೇಳ್ತೀನಿ. ಏನು ಅಂತ ಅಂದ್ರೆ, ಇಲ್ಲೇ ಸಿಎಂ ಆಗಿದ್ರಿ ನೀವು, ಇಲ್ಲೇ ಏಳು ವರ್ಷಗಳ ಕಾಲ ಎಂ ಎಲ್ ಎ ಆಗಿದ್ರಿ. ನಿಮ್ ಪಕ್ಕದವರು ಚನ್ನಪಟ್ಟಣದಿಂದ ಒಂಚೂರು ಜೈಕೊಂಡ್ರೆ ದೇವರಸಳ್ಳಿಲಿ ಸ್ಮಶಾನ ಇಲ್ಲ, ನಮ್ಮ ಮೌದಿಲ್ ಕಷ್ಟ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇಲ್ವಾ ನನಗೆ? ಇಲ್ಲಿ ಒಂದು ಮಾತು ಏನ್ ಹೇಳ್ತೀನಿ ಅಂತಂದ್ರೆ, ಏಳು ವರ್ಷ ಇದ್ದು ಚನ್ನಪಟ್ಟಣದ ದೇವರಹೊಸಳ್ಳಿಯ ಸ್ಮಶಾನ ಸಬ್ಜೆಕ್ಟ್ ಮಾತಾಡಿಲ್ವಲ್ಲ, ನಿಮ್ಗೆ ಪಾರ್ಲಿಮೆಂಟ್ ಭವನದಲ್ಲಿ ಹೋಗಿ ಕುತ್ಕೊಂಡು ಯಾವ ಮುಖ ಎತ್ತ ಕುತ್ಕೋತೀರಿ ಸ್ವಾಮಿ? ಸೆಂಟ್ರಲ್ ಗವರ್ಮೆಂಟ್ ಹೇಳುತ್ತೆ ನಲವತ್ಮೂರು ಪರ್ಸೆಂಟ್ ಹಳ್ಳಿಗಳಲ್ಲಿ ಸ್ಮಶಾನ ಇಲ್ಲ, ಸತ್ತೋಗ್ಬಿಟ್ರೆ ಹೆಣನ ತಕೊಂಡು ಬೀದಿಲ್ ಮಡಿಕೊಂಡು ಅಪ್ಪ ಒಂಚೂರು ಸ್ಮಶಾನದ ಜಾಗ ಕೊಡಿ. ಹೈಟೆಕ್ ಯುಗ ಅಂತ ಕರೀತಾರೆ ಇದನ್ನ, ಕಂಪ್ಯೂಟರ್ ಯುಗ, ವಿಜ್ಞಾನದ ಯುಗ, ಮನುಷ್ಯ ಅತ್ಯಂತ ಯಾರಬಲ್ಲ, ಮೀನಿನಂತೆ ಈಜಬಲ್ಲ. ಇಂಥ ಹೈಟೆಕ್ ಯುಗದಲ್ಲಿ ಚನ್ನಪಟ್ಟಣ ದಲಿತರಿಗೆ ಒಂದಿಷ್ಟ ಜಾಗ ಇಲ್ವಲ್ಲಪ್ಪ? ಕಾಗೆಗೆ, ಕುರಿಗೆ, ಮೇಕೆಗೆ, ಹಂದಿಗೆ ಜಾಗ ಇದೆ. ನಾವು ಜೀವ ಮಡಿಕೊಂಡು ಎಪ್ಪತ್ತು ಕೆಜಿ ತೂಕದ ದೇಹ, ನಾವು ಭೂಮಿ ಮೇಲೆ ಅಪ್ಪ ಅಮ್ಮನ ಹೊಟ್ಟೆಲೆ ಎಲ್ಲ ಹುಟ್ಟಿರೋದು. ಇಂತಹ ಒಂದು ನ್ಯಾಯವನ್ನ ಕೇಳ್ಕೊಂಡು ಚನ್ನಪಟ್ಟಣದ ಮೌದಿರು ಬಂದಿದ್ದಾರೆ. ಐದು ಸರಿ ನಿಮ್ಮನ್ನ ಎಂ ಎಲ್ ಎ ಮಾಡಿದ್ರ ಸ್ವಾಮಿ, ಐದು ಸರಿ ಎಂ ಎಲ್ ಎ ಮಾಡಿದ್ರಿ, ಆರನೇ ಸರಿಗೂ ನೀವು ಎಂ ಎಲ್ ಎ ಆಗಿದ್ದೀರಿ. ನಮ್ಮೂರ ನಮ್ಮ ಮೌದಿರ್ ಬಂದು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವು ನಿಮ್ಮನ್ನ ಗೆಲ್ಸಿದೀವಿ, ನಮ್ಗೊಂದಿಷ್ಟು ಅಂಗೈ ಆಗಲ್ಲ, ಒಂದಿಷ್ಟು ಜಾಗ ಕೊಡಿ ಅಂತ. ಈ ಪ್ರಶ್ನೆಗಳಿಗೆ ತಾಲೂಕಿನವರು ಕೂತ್ಕೊಂಡು ಮಾತಾಡ್ಬೇಕು. ಚನ್ನಪಟ್ಟಣ ತಾಲೂಕಿನ ದೇವರಶಳ್ಳಿ ಗ್ರಾಮದ ಮಹಿಳೆಯರಿಗೆ, ಬಂಧುಗಳಿಗೆ ಸ್ಮಶಾನ ಕೊಟ್ಟಿಲ್ಲ ಅಂತ ಅಂದ್ರೆ ಬೆಳಗಾಂ ಅಧಿವೇಶನದಲ್ಲಿ ಮಾತಾಡೋ ಯೋಗ್ಯತೆ ನಿಮ್ಗಿರಲ್ಲ. ಬೆಳಗಾಂ ಒಳಗಡೆ ಯಾವ ಮುಖ ಎತ್ಕೊಂಡು ಹೋಗಿ ನನ್ನ ಊರಿನ, ನನ್ನ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಳ್ಳಿ ಗ್ರಾಮದ ಬಂಧುಗಳಿಗೆ ಸ್ಮಶಾನ ಇಲ್ಲ ಅಂತ ಮಾತಾಡ್ತೀರಾ? ಅಲ್ಲಿ ಬೆಳಗಾಂ ಅಧಿವೇಶನದಲ್ಲಿ, ವಿಧಾನಸೌಧದಲ್ಲಿ ನಾನು ಕಳಕಳಿಯ ಮನವಿ ಮಾಡ್ತೀನಿ. ಏನು ಅಂತ ಅಂದ್ರೆ, ನನ್ ನಾವು ಯಾವ ಸಮುದಾಯದ ವಿರುದ್ಧವಾಗೂ ಇಲ್ಲ.
ಯಾವ ಚನ್ನಪಟ್ಟಣ ತಾಲೂಕು ಎಲ್ಲ ಸಮುದಾಯದ ಜೊತೆಯಲ್ಲಿ ಬಾಂಧವ್ಯದಿಂದ ಬದುಕಿರ್ತಕ್ಕಂಥ ಒಂದು ತಾಲೂಕು. ವಿಶ್ವದ ಕಿರೀಟದಲ್ಲಿ ಚನ್ನಪಟ್ಟಣಕ್ಕೆ ಸ್ಥಾನ ಇದೆ. ಅಂತ ಚನ್ನಪಟ್ಟಣದಲ್ಲಿ ದಲಿತರು ಇಂಥ ಅನ್ಯಾಯ ಒಳಗಡೆ ಬದುಕ್ತಾ ಇದಾರಲ್ಲ ಸ್ವಾಮಿ ಅಂತ ಕೆ ಎಸ್ ಆಫೀಸರ್ ಆಗಿ ನಾನು ತಹಸೀಲ್ದಾರ್ ಅನ್ನಿಸ್ಕೊಂಡಿರೋ ತಹಸೀಲ್ದಾರ್ ಇದಾರಲ್ಲ, ಈ ಚನ್ನಪಟ್ಟಣ ತಾಲೂಕು ಒಳಗಡೆ ನಾನು ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರು ಅಂತ ಅನ್ನಿಸ್ಕೊಂಡವ್ರು ಇದ್ದಾರಲ್ಲ, ತಹಸೀಲ್ದಾರರು ಮತ್ತು ಸಮಸ್ಯೆ ಸಮಾಜ ಕಲ್ಯಾಣ ಇಲಾಖೆಯ ಹನುಮಂತನ ಈ ಕಡೆ ಆ ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕ ಆಗಿರ್ತಕ್ಕಂಥ ಈ ಮೂರ್ ಜನನ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಇವತ್ತು ನಾನು ಪ್ರಾಮಾಣಿಕವಾಗಿ ಒಂದು ಮಾತು ಹೇಳ್ತೀನಿ, ಚನ್ನಪಟ್ಟಣದ ದಲಿತ ಬದುಕಿದೆಯಲ್ಲ, ಇದು ಬಹಳ ಹೀನಾಯ. ನಾನೊಂದು ಮಾತು ಹೇಳ್ತೀನಿ, ಚನ್ನಪಟ್ಟಣದಲ್ಲಿ ನಲವತ್ತು ಸಾವಿರ ಐವತ್ತು ಸಾವಿರ ಜನ ಚುನಾವಣೆ ದಿನ ಈ ಬೆಳಗ್ಗೆ ಹಿಂಗ್ ಹಾಕಿಸ್ಕೊಂಡು ಓಟ್ ಹಾಕ್ತೀವಿ, ನಲವತ್ತು ಐವತ್ತು ಸಾವಿರ ಜನ ಇದ್ದೀವಿ. ಚನ್ನಪಟ್ಟಣದಲ್ಲಿ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ರಾಜ್ಯದಲ್ಲಿ ಕುಲಪತಿ ಆಗಿಲ್ಲ ಅಂದ್ರೆ ನನ್ನ ಸಮುದಾಯಕ್ಕೆ ಏನ್ ಕೊಟ್ಟಿದ್ದೀವಿ? ಇದೇ ಚನ್ನಪಟ್ಟಣ ತಾಲೂಕು ಒಳಗಡೆ ಒಬ್ಬ ವ್ಯಕ್ತಿ ಎಂ ಎಲ್ ಸಿ ದಲಿತ ಸಮುದಾಯದನಾಗಿಲ್ಲ, ನಿಗಮ ಅಪ್ಪಾಜಿ ನಿಗಮ ಮಂಡಳಿಗೆ ಸೇರಿದಂತ ಒಬ್ಬ ವ್ಯಕ್ತಿ ಅಧ್ಯಕ್ಷ ಆಗಿಲ್ಲ. ಚನ್ನಪಟ್ಟಣಕ್ಕೊಂದು ದಲಿತ ಸಮುದಾಯಕ್ಕೆ ಪದ್ಮಶ್ರೀ ಅವಾರ್ಡ್ ಬಂದಿಲ್ಲ. ಚನ್ನಪಟ್ಟಣದ ದಲಿತ ಪರಿಸ್ಥಿತಿ ಇದೆಯಲ್ಲ, ನಾನೊಂದು ಮಾತು ಹೇಳ್ತೀನಿ, ತುಂಬಾ ನೋವಾಗುತ್ತೆ. ಜೀವಂತ ಶವ. ಇಂಥ ಚನ್ನಪಟ್ಟಣದ ದಲಿತರನ್ನ ಜೀವಂತ ಶವವಾಗಿಟ್ಟು ಪಾರ್ಲಿಮೆಂಟ್ ಭವನದಲ್ಲಿ ಹೆಂಗೆ ಮುಖ ಇಟ್ಕೊಂಡು ಕುತ್ಕೋತೀರಿ? ಅಥವಾ ಬೆಳಗಾಂ ಒಳಗಡೆ ನಾನು ಚನ್ನಪಟ್ಟಣದ ಎಂ ಎಲ್ ಎ ಅಂತ ಯಾವ ಮುಖ ಎತ್ಕೊಂಡು ಒಳಗೆ ಹೋಗ್ತೀರಿ ಅಂತ ನಮ್ಮ ಓದಿರ್ ಬಂದು ಕೇಳ್ತಾ ಇದ್ದಾರೆ. ಚನ್ನಪಟ್ಟಣದ ತಹಸೀಲ್ದಾರು, ಚನ್ನಪಟ್ಟಣದ ಪ್ರತಿನಿಧಿಸ್ತಕ್ಕಂಥ ರಾಮನಗರ ಜಿಲ್ಲಾಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಆದಷ್ಟು ಬೇಗ, ಇವತ್ತು ಕದ್ದಲ್ಲ ನಾವು, ಇವತ್ತು ಕದ್ದಲ್ಲ, ಇವತ್ತು ಕದ್ದಲ್ಲ. ನಾನು ದೇವರಶಳ್ಳಿ, ನಾನು ಸತ್ರು ಕೂಡ ಬೆಂಗಳೂರಿಂದ ಆಸ್ಪತ್ರೆಯಲ್ಲಿ ಹೆಣ ಕೊಯ್ದು ಚನ್ನಪಟ್ಟಣದ ದೇವರಶಳ್ಳಿಯ ಹೊಲೆಯರು ಮಾದಿಗರು ದಲಿತ ಸಮುದಾಯ ಸ್ಮಶಾನದಲ್ಲಿ ಅದನ್ನ ಮಣ್ಣು ಮಾಡ್ಬೇಕು ಅಂದ್ರೆ ನಾವೆದ್ದೋಗಲ್ಲ ಸ್ವಾಮಿ. I T computer Ambedkar ಬರ್ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಆಯ್ತು, ಇನ್ನೂ ಎಷ್ಟು ದಿನ ಬೇಡಬೇಕು ಅಂತ ನನ್ನ ತಾಯಂದಿರ ಈ ಪ್ರಶ್ನೆಗಳಿಗೆ ಇವತ್ತು ತಹಸೀಲ್ದಾರು ಸಂಜೆ ಐದು ಗಂಟೆ ಒಳಗಡೆ ಬಾಯಲ್ಲಿ ಮಾತಾಡೋದಲ್ಲ, ಹೃದಯದಲ್ಲಿ ಮಾತಾಡೋದಲ್ಲ. ಅಂಬೇಡ್ಕರ್ ಕೊಟ್ಟಿರೋ ಪೆನ್ ಇದೆಯಲ್ಲ, ಅಂಬೇಡ್ಕರ್ ಕೊಟ್ಟಿರೋ ಪೆನ್ ಅದು, ಆ ಅಂಬೇಡ್ಕರ್ ಕೊಟ್ಟಿರೋ ಪೆನ್ ತಗೊಂಡು ದೇವರಹಳ್ಳಿಯ ದಲಿತ ಸಮುದಾಯಕ್ಕೆ ಸ್ಮಶಾನದ ಖಾತೆಗೆ ಸೈನ್ ಹಾಕ್ಬೇಕು.